ಹಲೋ ಹಲೋ ಹಲೋ, ನಮಸ್ಕಾರ. Third test, India versus England, Anderson Tendulkar trophy. First day ನೆನ್ನೆ ಮುಗ್ದಿದೆ. ಫಸ್ಟ್ ಡೇ ಬಗ್ಗೆ ಮಾತಾಡೋಣ. ಅದ್ ಮಾತಾಡೋಕ್ಕೂ ಮುಂಚೆ ಒಂದು ಫೋಟೋ ತೋರಿಸ್ಬೇಕು ಎಲ್ರಿಗೂ. ಎಸ್, ಇದ್ ನೋಡಿ, ನಿನ್ನೆ match ಟಾಸ್ ಆದ ತಕ್ಷಣ ಶುರು ಮಾಡಕ್ಕೆ ಒಂದು ಏನದು ಹಾನರ್ ಅಂತ cricket ಗಾಡ್ ಸಚಿನ್ ತೆಂಡೂಲ್ಕರ್. Lords ಅಲ್ಲಿ ಒಂದು ಇದಿದೆ, ಯಾವ match ಶುರು ಆದ್ರೂನು ಅಲ್ಲಿ ಈ ಬೆಲ್ ರಿಂಗ್ ಮಾಡಿನೇ ಶುರು ಮಾಡ್ಬೇಕು. ಸೊ ನಿನ್ನೆ ಶುರು ಮಾಡ್ಬೇಕಾಗಿ ಮಾಡಿದ್ದು the god of cricket Sachin Tendulkar. ಇದು ನಿನ್ನೆ match ಶುರು ಮಾಡಿದ್ದು, ಇವ್ರ ಕೈಲಿ ಬೆಲ್ ರಿಂಗ್ ಮಾಡಿದ್ದು. ಅದು ಒಂಥರ ರೆಸ್ಪೆಕ್ಟ್ಫುಲಿ ಹಾನರ್ ಇದು ಅಂತ. ಯಾರು ಒಬ್ರು ಫೇಮಸ್ ಪರ್ಸನ್ ಪ್ರತಿ ಸರಿ ಮೇಜರ್ ದೊಡ್ಡ ದೊಡ್ಡ match ಅಲ್ಲಿ ಕರೆಸ್ಬಿಟ್ಟು ಮಾಡಿಸ್ತಾರೆ. ನೋಡಪ್ಪ ನಿನ್ನೆದು
ಹಾ.
ಹಿಂದೆ ಹಿಂದೆ ಇದಾಪ್ ಮಾಡಿ ಕ್ಲೋಸ್. ಹಾ.
ಬೆಳಕು ಬೆಳಕು. ಸೊ ಆಕ್ಚುಲಿ ನೀವೆಲ್ಲಿ
ಯಾವ ಪಾಯಿಂಟ್?
ನಾನು ಈಗ ಶುರು ಮಾಡಿದ್ದು. Lords ಅಲ್ಲಿ ಒಂದು ಇದಿದೆ, ಏನದು ಒಂದು ಆಚರಣೆ. ಏನಪ್ಪಾ ಅಂದ್ರೆ ಯಾವುದೇ ದೊಡ್ಡ match ಆದ್ರೂ ಒಬ್ಬ ದೊಡ್ಡ ವ್ಯಕ್ತಿ, ರೆಸ್ಪೆಕ್ಟ್ಫುಲ್ ವ್ಯಕ್ತಿನ ಕರೆಸ್ಬಿಟ್ಟು ಅವ್ರ ಕೈಲೇ ಬೆಲ್ ರಿಂಗ್ ಮಾಡಿಸ್ತಾರೆ, match ಶುರು ಮಾಡಿ ಅಂತ.
ಹ್ಮ್ ಹ್ಮ್
ಸೊ ನಿನ್ನೆ cricket ಗಾಡ್ ಶುರು ಮಾಡಿದ್ದು.
ಅದಕ್ಕೆ ಈ ಫೋಟೋ ಹಾಕ್ದೆ. ಸೊ ಇದು ತೆಗಿಯೋಣ. ನಾನು ಆಕ್ಚುಲಿ ಇನ್ನೂ ಒಂದು ಫೋಟೋ ತೋರಿಸ್ಬೇಕು. ಇನ್ನೂ ಒಂದು ಇದಿದೆ ಲಾರ್ಡ್ಸ್ ಅಲ್ಲಿ. ಲಾರ್ಡ್ಸ್ ಅಂತ ಅಂದ್ರೆ ಏನಂದ್ರೆ, ಅಲ್ಲಿ ಯಾರು 5 ವಿಕೆಟ್ ತೆಗ್ದಿರ್ತಾರೋ ಅಥವಾ 100 ಹೊಡೆದಿರ್ತಾರೋ ಅವ್ರನ್ನೆಲ್ಲ ಬೋರ್ಡ್ ಅಲ್ಲಿ ಹೆಸರು ಬರೀತಾರೆ.
ಹ್ಮ್
ಪರ್ಮನೆಂಟ್ ಆಗಿ ಎಷ್ಟು ವರ್ಷದಿಂದ ನಡ್ಕೊಂಡ್ ಅಷ್ಟು 150 ವರ್ಷದಿಂದ ಬೋರ್ಡ್ ಅಲ್ಲಿ ಎಲ್ರದ್ದು ಹೆಸರಿದೆ.
ಹ್ಮ್ ಹ್ಮ್
ಯಾರೇ 5 ವಿಕೆಟ್ ತೆಗ್ದಿರ್ಲಿ, ಯಾರೇ ಸೆಂಚುರಿ ಹೊಡೆದಿರ್ಲಿ, ಅದನ್ನ ಬೋರ್ಡ್ ಆಫ್ ಆನರ್ಸ್ ಅಂತಾರೆ. ಅಲ್ಲಿ ಗ್ರೇಟೆಸ್ಟ್ ಸಚಿನ್ ತೆಂಡೂಲ್ಕರ್ ಹೆಸರಿಲ್ಲ. ಯಾಕೆ ಅಂದ್ರೆ ಲಾರ್ಡ್ಸ್ ಅಲ್ಲಿ ಅವ್ರ ಸೆಂಚುರಿ ಇಲ್ಲ.
ಸೆಂಚುರಿ ಇಲ್ಲ ಅಂತ ಹೇಳ್ತಿದ್ದೀರಾ?
ಸೆಂಚುರಿ ಇಲ್ಲ. ಆದ್ರೆ ಅವ್ರ ಗ್ರೇಟ್ನೆಸ್ ಏನು ನೋಡು, ನಿನ್ನೆ ಅವ್ರನ್ನ ಕರೆದು ಅಲ್ಲಿ ಆ ಬೋರ್ಡ್ ಹತ್ರ ಇವ್ರು ಅದೇ ಲಾರ್ಡ್ಸ್ ವಾಲ್ ಮೇಲೆ ಇವ್ರದ್ದು ಫೋಟೋ ಹಾಕಿದ್ದಾರೆ.
ಹ್ಮ್
<laughs> ನೋಡು, ರನ್ ಹೊಡಿಯೋದು ಇಂಪಾರ್ಟೆಂಟ್, ಓಕೆ, ಏನೇ ಇರ್ಬೋದು, ಬಟ್ ಗ್ರೇಟ್ನೆಸ್ ಹೆಂಗೆ ಅಂತ ಅವ್ರದ್ದು ಫೋಟೋ ಇದೆ ನೋಡಲ್ಲಿ.
Nice
nice. ಆಮೇಲೆ ನಿನ್ನೆ ತೆಗೆದ್ಬಿಡೋಣ. ನಿನ್ನೆ ಅವ್ರ ಪ್ರೆಸೆಂಟರ್ ಯಾರೋ ಕೇಳ್ತಾರೆ, ಗಾರ್ಡ್ ಆಫ್ ಆನರ್ ಅಲ್ಲಿ ನಿಮ್ ಫೋಟೋ ಇಲ್ಲ, ಯಾಕೆ ಇಂಗ್ಲೆಂಡ್ bowling ಸಖತ್ ಕಾಟ ಕೊಡ್ಬಿಡ್ತಾನೆ ನಿಮ್ಗೆ ಅಂತ, ಯಾಕೆ ನೀವು ಸೆಂಚುರಿ ಹೊಡಿಯಕ್ಕಾಗಿಲ್ವಾ ಅಂತ. ಸಚಿನ್ ಸರ್ ಏನ್ ರಿಪ್ಲೈ ಮಾಡ್ತಾರೆ ಗೊತ್ತಾ? ಇಲ್ಲಿ ನನ್ ಸೆಂಚುರಿ ಇದೆ, ಬಟ್ ಅದು ಅಫಿಷಿಯಲ್ ಗೇಮ್ ಅಲ್ಲ. ಮುಂಚೆ ಇದ್ರ ಗೇಮ್ ಆಡ್ತಿದ್ರು ನೋಡು, ಎಂತಾರೆ ಈ ಮೆಮೋರಿಯಲ್ ಗೇಮು ಅನ್ಬು ಅಥವಾ ಏನಾರು ಚಾರಿಟಿ ಗೇಮು, ಎಲ್ಲಾ ದೇಶದವರು ಮಿಕ್ಸ್ ಮಾಡ್ಕೊಂಡು ಎರಡು ಟೀಮ್ ಮಾಡ್ಕೊಂಡು ಆಡ್ತಿದ್ರು ಮುಂಚೆ. ನಿನ್ಗೂ ಗೊತ್ತಿದೆಯಲ್ಲ.
ಹ್ಮ್ ಹ್ಮ್.
ಅಂದ್ರೆ ಅಲ್ಲಿ ಯಾವ್ದು ಈ ದೇಶದ ಟೀಮು ಅಂತಲ್ಲ, ಒಂದ್ 25 ಜನ ಕರೆಯೋರು, ಸ್ಪೆಷಲ್ ಸ್ಪೆಷಲ್ ಆಗಿನ ಮೈನ್ ಇವ್ರು, ಅದ್ರಲ್ಲೇ ಅವರೇ ಎರಡು ಟೀಮ್ ಮಾಡ್ಕೊಳ್ಳೋರು. ಸಚಿನ್ ಸರ್ ಸೆಂಚುರಿ ಯಾರ್ಯಾರ ಎದುರು ಹೊಡೆದಿರ್ಬೋದು? McGrath, Allan Donald, Javagal Srinath, Anil Kumble, ಇವ್ರ ಎದುರುಗಡೆ ಸೆಂಚುರಿ ಹೊಡೆದಿದ್ದಾರೆ ಲಾರ್ಡ್ಸ್ ಅಲ್ಲಿ.
ಹ್ಮ್.
ಯಾಕೋ ಥೂ ನಿನ್ನ ಓ ತೆಗೆ ವಾಪಸ್ ಬೇಗ. ಸೊ ಇದು ಸಚಿನ್ ಸರ್ ಗ್ರೇಟ್ನೆಸ್. ಆ ತ್ರೀ ಇಡಿಯಟ್ಸ್ ಮೂವಿಲಿ ಹೇಳ್ತಾರಲ್ಲ.
ಏನಾಯ್ತು?
ಏನೋ ಸೆಟ್ಟಿಂಗ್ಸ್ ನಮ್ದು ಬರ್ತಲ್ಲ, ನಂದ ನನ್ಗೆ ಕೇಳಿಸ್ತದೆ.
ಏನೋ ಸೆಟ್ಟಿಂಗ್ಸ್ ನಮ್ದು ಬರ್ತಲ್ಲ, ನಂದ ನನಗೆ ಕೇಳಿಸ್ತದೆ.
ಇದು ಸಚಿನ್ ಸರ್ ಗ್ರೇಟ್ನೆಸ್. ಅವರು ನೋಡು, ಸೆಂಚುರಿ ಹೊಡೆದಿಲ್ಲ ಏನಿಲ್ಲ, ಬಟ್ ಎಷ್ಟು ಗ್ರೇಟ್ ಅಂದ್ರೆ ಉಲ್ಟಾ ಅವ್ರನ್ನ ಇನ್ವೈಟ್ ಮಾಡಿ ಈ trophy ಗೆ ಅವ್ರ ಹೆಸರಿಟ್ಟು ಅವ್ರ ಫೋಟೋನ ಲಾರ್ಡ್ಸ್ ಅಲ್ಲಿ ಹ್ಯಾಂಗ್ ಮಾಡ್ತಾರೆ, ಅಲ್ಲಿ ಅನ್ವಿಲ್ ಅವ್ರ ಕೈಲೇ ಅನ್ವಿಲ್ ಮಾಡಿಸ್ತಾರೆ ಅಂದ್ರೆ, ಆ 3 Idiots ಮೂವಿಲಿ ಹೇಳ್ತಾನಲ್ಲ, ಸಕ್ಸಸ್ ಕೆ ಪೀಚೆ ಮತ್ ಭಾಗೋ ಕಾಮಯಾಬಿ ಅಂತ, ಹಂಗಾಯ್ತು ಕತೆ.
ಹ್ಮ್.
ಆದ್ರೂ ಲಾರ್ಡ್ಸ್ ಅಲ್ಲಿ match ನೋಡೋದೇ ಒಂದ್ ಖುಷಿ. ಅದ್ರಲ್ಲೂ ಸಚಿನ್ ಸರ್ ನಿನ್ನೆ, ಆಕ್ಚುಲಿ ನಿನ್ನೆ ಖುಷಿಯಾಗಿದೆ ಅಷ್ಟೇ, ಡೈರೆಕ್ಟ್ match ಬರ್ತೀನಿ. ನಿನ್ನೆ ಸಚಿನ್ ಸರ್ ನೋಡಿದ್ದು, ಲಾರ್ಡ್ಸ್ match ನೋಡಿದ್ದು ಅಷ್ಟೇ ಖುಷಿ. ಪರ್ಫಾರ್ಮೆನ್ಸ್ ಅವ್ರು ಇಂಗ್ಲೆಂಡ್ ಅವರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಲಿಲ್ಲ, ಇಂಡಿಯಾದವರು ಏನು ಸರಿಯಾಗಿ ಪರ್ಫಾರ್ಮ್ ಮಾಡ್ಲಿಲ್ಲ. ಒಂಥರ ಬೋರಿಂಗ್ ಬೋರಿಂಗ್ match ಇದ್ದಂಗಿತ್ತು.
ಸಿ, ಏನು ಪರವಾಗಿಲ್ಲ ಅಂತ.
ಎರಡ್ match ಗೆ ಎರಡು ಟೀಮ್ ಸುಸ್ತಾಗ್ಬಿಟ್ರೇನೋ.
ಏನು ಪರವಾಗಿಲ್ಲ ಅಂತ.
ನಿತೀಶ್ ಕುಮಾರ್ ರೆಡ್ಡಿ ಎರಡು ವಿಕೆಟ್ ಬಿದ್ದಿದೆ.
ನಿತೀಶ್ ಕುಮಾರ್ ರೆಡ್ಡಿ ಎರಡು ವಿಕೆಟ್ ಬಿದ್ದಿದೆ.
ನೀನ್ ಮಾತಾಡಿ 2 ನಿಮಿಷ ಆದ್ಮೇಲೆ ಬರ್ತೈತೆ ವಾಯ್ಸ್.
ನನಗೂ ಇಲ್ಲಿ ರಿಟರ್ನ್ ಕೇಳಿಸ್ತಾ ಇದೀನಿ, ನಾನು ಡಿಸ್ಕನೆಕ್ಟ್ ಆಗ್ತೇನೆ.
ನನಗೂ ಇಲ್ಲಿ ರಿಟರ್ನ್ ಕೇಳಿಸ್ತಾ ಇದೀನಿ, ನಾನು ಡಿಸ್ಕನೆಕ್ಟ್ ಆಗ್ತೇನೆ.
ನೀನ್ ಅದ್ ಏನೇನ್ ಮಾಡ್ತೀಯಪ್ಪ. ಓಕೆ, ಅವ್ನ್ ಬರೋ ತನಕ ನಾನು ಅಟ್ಲೀಸ್ಟ್ ಸ್ಕೋರ್ ಎಲ್ಲ ಹಾಕಿರ್ತೀನಿ. ಓಕೆ, ನೋಡೋಣ ಅವ್ರ batting ನ. ಇಲ್ಲಿ ಸ್ಟ್ರೈಕ್ ರೇಟ್ ಬಂದಿಲ್ಲ. ಸ್ಟ್ರೈಕ್ ರೇಟ್ ನೋಡ್ಬಿಟ್ರೆ ತಲೆ ಕೆಟ್ಟೋಗ್ಬಿಡುತ್ತೆ ನಿಮ್ಗೆ, ಆ ತರ ಆಡಿದಾರೆ. I think near to near 50 strike rate ಇರೋದು ಜೋ ರೂಟ್. ಬೆನ್ ಸ್ಟೋಕ್ಸ್ 38 ಬರುತ್ತೆ. ಅಂದ್ರೆ ಸಖತ್ ಬಾಲ್ ಆಡಿದ್ದಾರೆ. ನಂಗೆ ಏನ್ ಅನ್ಸುತ್ತೆ, ಎರಡನೇ match ಸೋತಿದ್ದು ಅವ್ರಿಗೊಂಥರ ಶಾಕ್ ಆಗೋಯ್ತಾ, ಇದೇನಿದು ನಾವ್ ಆಡಿದ್ದೆ ಬೇರೆ, ಇವ್ರು ಅನ್ಕೊಂಡಿದ್ದೆ ಬೇರೆ, ಬಸ್ಬಾಲ್ ಗಿಸ್ಬಾಲ್ ಎಲ್ಲ ಮರ್ತ್ಬಿಟ್ಟು ಹಳೇ ಕಾಲ test match ಬಂದ್ಬಿಟ್ರ ಅಂತ. ರನ್ನು ಹೊಡಿತಾ ಇಲ್ಲ, ಬಾಲ್ ಆಡಿ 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 ಸುಸ್ತು ಮಾಡ್ಸೋಣ ಅನ್ಕೊಂಡಿದಾರ ಏನು ಅಂತಾನು ಗೊತ್ತಾಗ್ತಾ ಇಲ್ಲ. ಏನಾಯ್ತು ಅಂತಾನೆ ಗೊತ್ತಿಲ್ಲ ನಿನ್ನೆ ಇಂಗ್ಲೆಂಡ್ ಅವ್ರಿಗೆ. ಅದ್ರಲ್ಲೆಲ್ಲ ಜೋ ರೂಟ್ ಕ್ಲಾಸಿಕ್ ಆಗಿ ಅದು 191 ಬಾಲ್ಗೆ 99 ರನ್ ಹೊಡೆದಿರೋದು. ನೆನ್ನೆ ಸೆಂಚುರಿ ಆಗ್ಬೋದಾಯ್ತು ಲಾಸ್ಟ್ ಓವರ್ ಅಲ್ಲಿ, ಬಿಟ್ಕೊಡ್ಲಿಲ್ಲ. ಅದು ಒಂಥರ ಒಳ್ಳೇದೇನೆ. ನೈಟ್ ಎಲ್ಲ ಯೋಚನೆ ಮಾಡ್ತಿದ್ರ, ಅಯ್ಯೋ ಸೆಂಚುರಿ ಆಗ್ಬಿಡೋದು, ಒಂದ್ ರನ್ ತಗೋಬಿಟ್ಟಿದ್ರೆ ಆಗ್ಬಿಡೋದು ಅಂತ ಯೋಚನೆ ಮಾಡ್ಕೊಂಡು ಸ್ವಲ್ಪ ಪ್ರೆಷರ್ ಅಲ್ಲಿ ಬರ್ತಾರೆ ಇವತ್ ಬೆಳಗ್ಗೆನೆ. ಹೇಳಕ್ಕಾಗಲ್ಲ.
ಫಸ್ಟ್ ಬಾಲೇ ವಿಕೆಟ್ ಬೀಳ್ಬೋದು, ಇಲ್ಲ ಅವರು ಸೆಂಚುರಿ ಹೊಡಿಬೋದು, ಅದೇನ್ ಒಂದ್ ರನ್ ಇಂದ ಏನು ಇದಾಗಲ್ಲ. But it's a good thing ಅಂತೀನಿ. ನಿನ್ನೆ ಲಾಸ್ಟ್ ಓವರ್ ಅಲ್ಲಿ ಸೆಂಚುರಿ ಆಗದೆ ಇರೋದು, ಆಗ್ಬಿಟ್ಟಿದ್ರೆ ಒಬ್ಬ ಸೆಂಚುರಿ ಆಯ್ತಪ್ಪ ನಾಳೆ ಬಂದು ನೋಡ್ಕೊಳ್ಳೋಣ ಅಂತ ಹೋಗಿರೋರು. ಯೂಶಲಿ ಏನು ಲಾಸ್ಟ್ 2-3 ಓವರ್ಸ್ ನೋಡ್ಕೊಂಡ್ ಆಡೋಣ, ಇವತ್ತಿಂದ ಹೆಂಗಿದ್ರು ಡೇ ಮುಗಿಯುತ್ತೆ, ನಾಳೆ ಬಂದು ಫ್ರೆಶ್ ಆಗಿ ಸ್ಕೋರ್ ಮಾಡೋಣ ಅಂತ ಆಡ್ತಾರೆ. ಇದು ಆಮೇಲೆ ಎಲ್ಲ ನೋಡಿ ಎಲ್ರು ಸೆಟ್ಲ್ ಆದಂಗೆ ಕಂಡ್ರು. ಅವ್ರ ಕಡೆ ಹ್ಯಾರಿ ಬ್ರೂಕ್ ಗೆ ಒಳ್ಳೆ ಡೆಲಿವರಿಯಿಂದ ಬುಮ್ರಾ ಬೋಲ್ಡ್ ಮಾಡಿದ್ ಬಿಟ್ರೆ ಇನ್ನೆಲ್ಲ ಬಂದು ನಿಂತ್ಕೊಂಡ್ ಆಡೋಣ, ಸ್ಕೋರ್ ಬರ್ದೇ ಇದ್ರು ಪರವಾಗಿಲ್ಲ, ಫಸ್ಟ್ ಸೆಟ್ಲ್ ಆಗೋಣ, ಈ ತರ ಯೋಚನೆಲಿ ಆಡಿದ್ದು ನಿನ್ನೆ. ಸೊ ಟೋಟಲ್ 251ಗೆ 4 ವಿಕೆಟ್ ಬಿದ್ದಿದೆ, 17 ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಎಸ್, ನಮ್ಮ bowling ಬಂದಾಗ ಮಾತಾಡ್ತೀನಿ ಏನೇನಾಯ್ತು ಅಂತ. ಸೊ ಇದು ಅವ್ರ batting. ಈಗ ಅವ್ರ ಕಡೆ ಇಬ್ರು ಗ್ರೇಟ್. ನಾವು ನೆನ್ನೆ ಎಲ್ಲ ಮಾತಾಡ್ತಿದ್ವಿ ಇವ್ರಿಬ್ರದ್ದು ಸ್ಕೋರ್ ಬಂದಿಲ್ಲ ಅಂತ. ಈಗ ಅವರಿಬ್ರೇ ನಿಂತಿದ್ದಾರೆ, ಸ್ಕೋರ್ ಎಲ್ಲಿವರೆಗೆ ತಗೊಂಡ್ ಹೋಗ್ತಾರೆ ನೋಡ್ಬೇಕು. ಬಟ್ ಬೆನ್ ಸ್ಟೋಕ್ಸ್ಗಂತೂ ಇನ್ನೂ ಕಂಫರ್ಟ್ ಆಗಿಲ್ಲ ಅವರು ಆ ಫೀಲ್ಡ್ ಮೇಲೆ. ಒದ್ದಾಡ್ತಾ ಇದ್ದಾನೆ ಮನುಷ್ಯ. ಅದ್ರಲ್ಲೂ ವಾಷಿಂಗ್ಟನ್ ಸುಂದರು, ಆಕಾಶ್ ದೀಪು ಸಖತ್ ಕಾಟ ಕೊಟ್ಬಿಟ್ರು, ಸಖತ್ ಕಾಟ ಕೊಟ್ರು. ಮೊದ್ಲೇ ಲೆಫ್ಟ್ ಹ್ಯಾಂಡರು ವಾಷಿಂಗ್ಟನ್ ಸುಂದರ್ ಆಫ್ ಸ್ಪಿನ್ಗೆ ಒದ್ದಾಡ್ತಾ ಇದ್ದ ಮನುಷ್ಯ. ಅದಕ್ಕೆ 102 ಬಾಲ್, ಬಟ್ ಔಟ್ ಆಗಿಲ್ಲ, ಔಟ್ ಆಗಿಲ್ಲ. ಅದು ಪ್ಲಸ್ ಪಾಯಿಂಟ್ ಅವ್ರ ಕಡೆಗೆ. ಬಟ್ ನಮ್ಮವರು ಏನ್ bowling ಯಾಕೆ ಬೋರಿಂಗು ಅಂತಂದ್ರೆ, ಈಗ ಎರಡು match ಲಾಸ್ಟ್ ಏನ್ ಎರಡು match ನೋಡಿದ್ವಲ್ಲ, ಆ ಸ್ಪೀಡ್ ಅಲ್ಲಿ ಆ ಪೇಸ್ ಅಲ್ಲಿ ಹೋಗ್ಲಿಲ್ಲ. ಐದರ್ ಪಟ ಪಟ ವಿಕೆಟ್ ಬೀಳೋದು, ಇಲ್ಲ ಇದು ಏನದು ಸ್ಕೋರ್ ಬರೋದು, ಫೋರ್ ಗೀರ್ ಹೊಡೆಯೋರು. ಅವ್ರ ಕಡೆಗೆ ಆಗ್ಲಿ ನಮ್ ಕಡೆಗೆ ಆಗ್ಲಿ ಒಂಥರ ಎಕ್ಸೈಟಿಂಗ್ ಅನ್ಸ್ಲೇ ಇಲ್ಲ ನಿನ್ನೆ match. bowling ಬರೋಣ. ಏನ್ ಹೇಳೋದ್ bowling? ಬುಮ್ರಾಂಗ್ ಒಂದ್ ವಿಕೆಟು, ನಿತೀಶ್ ರೆಡ್ಡಿಗೆ 2 ವಿಕೆಟ್, ಜಡೇಜಾಗ್ 1 ವಿಕೆಟ್. ಎಲ್ರಿಗೂ ಅನ್ಸ್ಬೋದು ಆಕಾಶ್ ದೀಪ್, ಮೊಹಮ್ಮದ್ ಸಿರಾಜ್ ಲಾಸ್ಟ್ match ಹೀರೋಗಳು. ಒಬ್ಬ ಫಸ್ಟ್ match ಅಲ್ಲಿ 6 ವಿಕೆಟ್, ಇನ್ನೊಬ್ಬ ಸೆಕೆಂಡ್ match ಎಲ್ಲ 7 ವಿಕೆಟ್, 7 6, ಇಬ್ರು 5 4 5 4 ತೆಗ್ದಿರ ಅಂತವ್ರು. ಇದೇನಪ್ಪ ಸ್ಕೋರೇ ಬರ್ಲಿಲ್ಲ, ಇವತ್ ವಿಕೆಟೇ ತೆಗ್ದಿಲ್ಲ ಅಂತ ಅನ್ಕೊಬೇಕು. ನಿಜ ಹೇಳ್ಬೇಕು ಅಂದ್ರೆ ಅವ್ರೇ ಸಖತ್, ಅವ್ರಿಬ್ರು ಸಖತ್ತಾಗೆ bowling ಮಾಡಿದ್ರು.
ಅದ್ರಲ್ಲೂ ಸಿರಾಜ್ ಅಂತೂ ಇಲ್ಲಿ ಕಾಣಿಸ್ದಲ್ಲೇ ಇರ್ಬೋದು. 14 ಓವರ್ಗೆ ಬರೀ 33 ರನ್ನು, 2.40 ಎಕಾನಮಿ ಅಂದ್ರೆ ಗ್ರೇಟ್ ಗ್ರೇಟ್. 5 ಮೇಡಿನ ಹಾಕಿದ್ದಾನೆ. ಇವನ್ ಬುಮ್ರಾನು ಅಷ್ಟು ಮೇಡಿನ ಹಾಕಿಲ್ಲ, ಬುಮ್ರಾನು 3 ಮೇಡಿನ. ಬುಮ್ರಾ ಅವನಿಗಿನ್ನ ಜಾಸ್ತಿ ಎಕಾನಮಿ ಇದೆ ಅಂತ ಯಾರು ಹೇಳ್ಬೋದು. ಬಟ್ ಬುಮ್ರಾ ಪ್ರಾಬ್ಲಮ್ ಏನ್ ಗೊತ್ತಾ? ಬುಮ್ರಾ ಪ್ರಾಬ್ಲಮ್ ಅಲ್ಲ, ಬೇರೆಯವ್ರ ಪ್ರಾಬ್ಲಮ್ ಏನ್ ಗೊತ್ತಾ? ಬುಮ್ರಾ ಎದುರುಗಡೆ ಆಡಕ್ಕೆ ಬುಮ್ರಾನ್ ಒಂದ್ ಸ್ವಲ್ಪ ನೋಡ್ಕೊಂಡ್ ಆಡ್ಬಿಡೋಣ, ಅವ್ನ್ ಹೊಡೆಯಕ್ ಹೋಗಿ ಔಟ್ ಆಗೋದ್ ಬೇಡ ಅಂತ ಅಂದ್ಬಿಟ್ಟು ರನ್ ಬರ್ದೇ ಇದ್ರು ಪರವಾಗಿಲ್ಲ ಅಂತ ಸೀತ್ರು ಮಾಡ್ತಾರೆ. ಅವ್ರನ್ನ ಒಂಥರ ಏನಾದ್ರು ನೆಗೆಟ್ ಮಾಡ್ತಾರೆ, ಅವ್ರ ಜೊತೆ ಹುಷಾರಾಗಿ ಆಡ್ಕೊಬಿಡ್ತಾರೆ. ಹಂಗಾಗಿ ಎಕಾನಮಿ ಚೆನ್ನಾಗಿರುತ್ತೆ ಬುಮ್ರಾದು. ಬಿಟ್ರೆ ಇನ್ ಎಲ್ರದ್ದು ಚೆನ್ನಾಗೇ ಇದೆ. ನಿತೀಶ್ ರೆಡ್ಡಿ 3.3 test ಅಲ್ಲಿ ಓಕೆ. ಆಕಾಶ್ ದೀಪ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿ ಕಂಡಿರ್ಬೋದು, ಎಲ್ಲ ಹೇಳ್ಬೋದು ಇದೇನಾಯ್ತು ಇವನ್ಗೆ ಅಂತ. ಪ್ರಾಬ್ಲಮ್ ಏನಂತಂದ್ರೆ 2-3 ಪ್ರಾಬ್ಲಮ್ ಇದೆ, ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿತೀಶ್ ರೆಡ್ಡಿನೇ ನಿನ್ನೆ ಬೇಕದ್ರು ಕೊಟ್ಟಿದ್ದು, 2 ವಿಕೆಟ್ ತೆಗೆದಿದ್ದು. ಫಸ್ಟ್ ಓಪನರ್ಸ್ ಇಬ್ರುನು ಬೆನ್ ಡಕೆಟ್ ಅಂಡ್ ಜಾಕ್ ಕ್ರಾಲಿ ಇಬ್ರುನು ಕಳ್ಸಿದ್ ನಿತೀಶ್ ರೆಡ್ಡಿ. ಜಡೇಜಾ ಮಾಮೂಲಿ ಬಂದು ಫಾಸ್ಟ್ ಫಾಸ್ಟ್ ಆಗಿ ತೆಗ್ದು ಇದಕ್ಕೆ ಎಸಿತಾರೆ, ಹೊಡಿಯೋದ್ ಕಷ್ಟ. ಅದ್ರಲ್ಲಿ ಮಿಸ್ ಆಗಿ ಔಟ್ ಆದ್ರೆ ಆದಂಗೆ ಅದೇ ತರ ಆಗಿದ್ದು ನಿನ್ನೆ. I think ಜಡೇಜಾಗ ಔಟ್ ಆಗಿದ್ದು ಓಲಿ ಪೋಪ್ ಅನ್ಸುತ್ತೆ. ಸೆಟ್ಲ್ ಆಗಿ 44ರಲ್ಲಿ ಆಡ್ತಿದ್ದ ಮನುಷ್ಯ. ಸ್ವಲ್ಪ ಟರ್ನ್ ಸಿಕ್ತು, ಸ್ವಲ್ಪ ಅದನ್ನ ಜಡ್ಜ್ ಮಾಡ್ಲಿಲ್ಲ. ಸುಂದರ್ ಟೈಟ್ ಆಗಿ ಇಟ್ಟಿದ್ದು. ಬೌಲಿಂಗು ಅಷ್ಟೇ, ಅಂದ್ರೆ ಎಕ್ಸೈಟಿಂಗ್ bowling ಇರ್ಲಿಲ್ಲ, ಬಟ್ ಅಂತ ಈ ಕಳಪೆ ಬೌಲಿಂಗು ಇಲ್ಲ ನಿನ್ನೆ. ಬರೀ 4 ವಿಕೆಟ್ ಬಿದ್ದಿರ್ಬೋದು. ಬಟ್ ಒಂದ್ ಸೆಷನ್ ಅಂತೂ ವಿಕೆಟೇ ಬೀಳ್ಲಿಲ್ಲ. ಯಾವ ಸೆಷನ್? Second session. ಏನಾಗ ಇದು ತೆಗೆದ್ಬಿಡೋಣ. ಓಕೆ, ಈಗ ಸ್ಟ್ಯಾಟ್ಸ್ ನೋಡಿದ್ವಿ, ಏನಾಯ್ತು ಎಕ್ಸಾಕ್ಟ್ಲಿ ಅಂತಂದ್ರೆ ಫಸ್ಟ್ ಸೆಷನ್ ಅಲ್ಲಿ ಫಸ್ಟ್ 15 ಓವರ್ ವಿಕೆಟೇ ಬೀಳ್ಲಿಲ್ಲ. ಇವರು ಬುಮ್ರಾ ಅಂಡ್ ಆಕಾಶ್ ದೀಪ್ ಶುರು ಮಾಡ್ತಾರೆ. ಫಸ್ಟ್ ಓವರ್ ಅಲ್ಲೇ ಒಂದ್ ಚಾನ್ಸ್ ಸಿಗುತ್ತೆ. ಬಟ್ ಏನಂತಂದ್ರೆ ಫಸ್ಟ್ ಓವರ್ ಚಾನ್ಸ್ಗಳು ಯಾಕೆ ಗೊತ್ತಾಗಲ್ಲ test ಅಲ್ಲಿ ಅಂದ್ರೆ, ಇನ್ನು ಆ ಪಿಚ್ ಹೆಂಗ್ ಬಿಹೇವ್ ಮಾಡುತ್ತೆ, ಆ ಪಿಚ್ ಅಲ್ಲಿ ಬಾಲ್ ಹೆಂಗ್ ಬಿಹೇವ್ ಮಾಡುತ್ತೆ ಅನ್ನೋದು ಇವ್ರಿಗಿನ್ನೂ ಗೊತ್ತಿರ್ಲಿಲ್ಲ. ಅದೇನಾಯ್ತು, ಬುಮ್ರಾ ಫಸ್ಟ್ ಬಾಲ್ ಫಸ್ಟ್ ಓವರ್ ಅಲ್ಲಿ ಅನ್ಸುತ್ತೆ, 4ನೇ ಬಾಲ್ ಏನೋ, I think 3ನೇ ಬಾಲ್ 4ನೇ ಬಾಲ್ ಬಾಲ್ ಮಾಡ್ತಾರೆ, ಅದು ಟಚ್ ಆಗಿ ನಿಕ್ಕಾಗಿ ಕೀಪರ್ ಕ್ಯಾಚ್ ಹೋಗುತ್ತೆ. ರಿಷಬ್ ಪಂತ್ ಅವ್ರು ರೆಗ್ಯುಲರ್ ನಿಂತ್ಕೊಳ್ಳೋ ನಿಂತ್ಕೊಂತಾರೆ, ಬಟ್ ಈ ಪಿಚ್ ಅಲ್ಲಿ ಒಂದ್ ಸ್ವಲ್ಪ ಹಿಂದೆ ಅವ್ರು ರಿಷಬ್ ಪಂತ್ ಕೈವರೆಗೂ ಹೋಗ್ಲಿಲ್ಲ, ಮುಂದೆ ಬಿದ್ದೋಯ್ತು. ಆ ತರ ಎರಡಾಗಿದೆ. I think Siraj bowling ಅಲ್ಲಿ ಒಂದು, ಆಮೇಲೆ 13 14ನೇ ಓವರ್ ಅಲ್ಲಿ ಜೋ ರೂಟು, ಸರಿ ಸರಿ ಹೌದು, ಸಿರಾಜ್ bowling ಅಲ್ಲಿ 16 17ನೇ ಓವರ್ ಅಲ್ಲಿ.
14ನೇ ಓವರ್ ಏನೋ ಜೋ ರೂಟ್ ಒಂದ್ ರನ್ ಹೊಡೆದಿದ್ದಾಗ ಹಂಗಾಗುತ್ತೆ ಸಿರಾಜ್ bowling ಅಲ್ಲಿ. ಸೊ ಜೋ ರೂಟು ಒಂದ್ ರನ್ ಹೊಡೆದಿದ್ದಾಗ ಒಂದು ಹಾಫ್ ಚಾನ್ಸ್ ಅನ್ಬೋದು, ಒಂಚೂರ್ ಮುಂದೆ ನಿಂತಿರ್ ಸಿಗೋದು. ಅದು KL Rahul catch ಹಿಡಿಯಕ್ಕಾಗಲ್ಲ. ಸಿ, ಇಲ್ಲಿ KL Rahul catch ಹಿಡಿಲಿಲ್ಲ ಅಂತ ಹೇಳಲ್ಲ, ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಕ್ಯಾರಿ ಆಗ್ಲಿಲ್ಲ, ಆ ಸಾಫ್ಟ್ನೆಸ್ ಅಲ್ಲಿ ಕ್ಯಾರಿ ಆಗ್ಲಿಲ್ಲ. ಸೊ ಹಂಗಾಗಿ ಎರಡು ಕ್ಯಾಚ್ ಮಿಸ್ ಆಯ್ತು. ಬಟ್ ಫಸ್ಟ್ ಅಂತೂ ರಿಷಬ್ ಪಂತ್ಗೂ ಹೇಳಕ್ಕಾಗಲ್ಲ, ಅವ್ನ್ ಮುಂದೆ ನಿಂತ್ಕೋಬೇಕಾ ಹಿಂದೆ ನಿಂತ್ಕೋಬೇಕಾ, ಇಲ್ಲಿ ಬೌನ್ಸ್ ಹೆಂಗಿದೆ, ಬಾಲ್ ಎಲ್ಲಿವರೆಗೆ ಕ್ಯಾರಿ ಆಗಿದೆ ಅಂತ. ಬುಮ್ರಾ ಫಸ್ಟ್ ಓವರ್ ಹೇಳ್ತಾರೆ, ಇದರ್ ಸಾಫ್ಟ್ ತೋರ ಹಾಗೆ ಕಡೆ ಜಾವ್ ಅನ್ಕೊಂಡು ಮುಂದೆ ನಿಂತ್ಕೊಳ್ಳಿ ಸ್ವಲ್ಪ ಇಲ್ಲಿ ಸಾಫ್ಟ್ ಇದೆ ಅಂತ ಬುಮ್ರಾ ಹೇಳ್ತಾರೆ. ಸೊ ಹಂಗಾಗಿ ಎರಡು ಕ್ಯಾಚ್ ಮಿಸ್ ಆಯ್ತು. ಮಿಸ್ ಆಗಿದ್ರೆ ಅದು ಬೇರೆ ಕತೆ ಹಿಡ್ದಿದ್ರೆ. ಬಟ್ ಇಲ್ಲಿ ಯಾರ್ದು ತಪ್ಪಿಲ್ಲ, ಇನ್ನೂ ಅಡ್ಜಸ್ಟ್ ಆಗಕ್ ಟೈಮ್ ಬೇಕಾಗಿತ್ತು, ಟೈಮ್ ತಗೊಂಡು ಅದು ಇದ್ ಮಾಡಿದ್ರು. 14ನೇ ಓವರ್ ಅಲ್ಲಿ I think 13 over ಆದ್ಮೇಲೆ ಒಂದು ಡ್ರಿಂಕ್ಸ್ ಬ್ರೇಕ್ ಬಿಡ್ತಾರೆ. 14ನೇ ಓವರ್ ಅಲ್ಲಿ ನಿತೀಶ್ ರೆಡ್ಡಿ ಎರಡು ವಿಕೆಟ್ ತೆಗಿತಾರೆ. ಒಂದ್ wicket I think first Ben ಡಕೆಟ್ದು ಹಿಂಗೆ ಡ್ರಿಫ್ಟಿಂಗ್ ಡೌನ್ the leg ಹಿಂಗೆ ಅದನ್ನು ಹಿಂಗ್ ಬೀಸಕ್ ಹೋಗಿ ಗ್ಲೌಸ್ ಟಚ್ ಆಗಿ ಕೀಪರ್ ಕ್ಯಾಚ್ ಹೋಗುತ್ತೆ. ಒಳ್ಳೆ ಕ್ಯಾಚ್ ಹಿಡಿತಾರೆ ರಿಷಬ್ ಪಂತ್. ಅದೇ ಓವರ್ ಅಲ್ಲಿ ಇನ್ ಎರಡು ಬಾಲ್ ಆದ್ಮೇಲೆ ಜಾಕ್ ಕ್ರಾಲಿದು ಹೆಂಗ್ ವಿಕೆಟ್ ಬಿತ್ತು ಮತ್ತೆ ಬಿಟ್ನಲ್ಲ. ಜಾಕ್ ಕ್ರಾಲಿ I think bold ಮಾಡ್ತಾರೆ ಅನ್ಸುತ್ತೆ, ಒಂದ್ ನಿಮಿಷ. ಅದೇ ಓವರ್ ಅಲ್ಲಿ ಜಾಕ್ ಕ್ರಾಲಿದು ವಿಕೆಟ್ ಬೀಳುತ್ತೆ. ಎಸ್, ಅದು ಅಷ್ಟೇ, ಅದು ಒಳ್ಳೆ ಬಾಲ್, ಕರೆಕ್ಟ್. ಸಾರಿ ಸಾರಿ ಸಾರಿ, ಮರ್ತ್ಬಿಟ್ಟೆ. ಈಗ ಏನಾಗುತ್ತೆ, ನಿತೀಶ್ ರೆಡ್ಡಿ ಅಂತ ಬೌಲರು ರೆಗ್ಯುಲರ್ ಬೌಲರ್ ಅಲ್ಲ ಅಂದ್ಬಿಟ್ಟು ಅವನೇನ್ ಸ್ವಿಂಗ್ ಮಾಡಲ್ಲ, ಅಷ್ಟು ಏನ್ ಇದಾಗಲ್ಲ ಅಂತ ಅಂದ್ಬಿಟ್ಟು ಥ್ರೂ ಲೈನ್ ಅಲ್ಲಿ ಆಡ್ಬಿಟ್ರು ಜಾಕ್ ಕ್ರಾಲಿ. ಅವನೇನ್ ಅನ್ಕೊಂಡ ಬಿದ್ಮೇಲೆ ಹಿಂಗ್ ಸೀದಾ ಬರುತ್ತೆ, ಯಾಕಂದ್ರೆ ಅವನೇನು ಸ್ವಿಂಗು ಮಾಡಲ್ಲ ಸೀಮು ಮಾಡಲ್ಲ, ಬಾಲ್ ಆ ಕಡೆ ಈ ಕಡೆ ಅದು ಲೈನ್ ಚೇಂಜ್ ಆಗಲ್ಲ ಅಂತ ಪಿಚ್ ಬಿದ್ಮೇಲೆ. ಬಟ್ ಏನಂದ್ರೆ ಹಿಂಗ್ ಪಿಚ್ ಬಿದ್ದು ಸ್ವಲ್ಪ ಲೈನ್ ಚೇಂಜ್ ಆಗುತ್ತೆ. ಎಷ್ಟು batting ಇದ್ರೆ batting ಹಿಂಗ್ ಟಚ್ ಆಗಿ ಹಿಂಗ್ ಮಿಸ್ ಆಗಷ್ಟು ಮಾತ್ರ ಲೈನ್ ಚೇಂಜ್ ಆಗಿ ಕೀಪರ್ ಕ್ಯಾಚ್ ಹೋಯ್ತು. ಒಳ್ಳೆ ಡೆಲಿವರಿ ಮಾತ್ರ. ನಿನ್ನೆ ನೋಡಿ, ಮೇನ್ ಬೌಲರ್ಗಳಿಗೆ ವಿಕೆಟ್ ಬೀಳದೆ ಇದ್ದಾಗ ಫಸ್ಟ್ ನಿತೀಶ್ ಕುಮಾರ್ ರೆಡ್ಡಿ. ನಾವೆಲ್ಲ ಹೇಳ್ತಿದ್ವಿ ಶಾರ್ದುಲ್ ಠಾಕೂರ್ ಆಡಿಸ್ಬೋದು ಅಂತ, ಬಟ್ ಆಮೇಲೆ ಇದಿಟ್ಕೊಟ್ಟಿದ್ದಕ್ಕೂ ನಿನ್ನೆ bowling ಅಲ್ಲಿ 2 ವಿಕೆಟ್ ತೆಗೆದು ಇದ್ ಮಾಡಿ. ನೆಕ್ಸ್ಟ್ ಅಲ್ಲಿಂದ 14ನೇ ಓವರ್ ಅಲ್ಲಿ 2 ವಿಕೆಟ್ ಬಿದ್ಮೇಲೆ ಫುಲ್ I think 27ನೇ ಓವರ್ ಏನೋ ವಿಕೆಟ್, ಅಲ್ಲಿ ತನಕ ಲಂಚ್ ತನಕ ವಿಕೆಟ್ ಬೀಳಲ್ಲ, ಲಂಚ್ ಮುಗಿದು ಟೀ ತನಕ ವಿಕೆಟ್ ಬೀಳಲ್ಲ. ನೆಕ್ಸ್ಟ್ ವಿಕೆಟ್ ಬೀಳದೇನೆ.
Ollie Pope and Joe Root ಆಡ್ತಾರೆ. 50ನೇ ಓವರ್ ಅಲ್ಲಿ, 14ನೇ ಓವರ್ ಅಲ್ಲಿ ವಿಕೆಟ್ ಬಿದ್ದಿದ್ದಕ್ಕೆ 50ನೇ ಓವರ್ ಅಲ್ಲಿ ವಿಕೆಟ್ ಬೀಳುತ್ತೆ. ಲೆಕ್ಕ ಹಾಕಿ. ಅಲ್ಲೇ ನಾವು ಎಡವಿದ್ದು. ಅಷ್ಟು 36 ಓವರು ನಾವು ಸುಮ್ಮನೆ ಬಿಟ್ಬಿಟ್ವಾ ಅವ್ರ ವಿಕೆಟ್ ತೆಗಿದಲೆ ಅಂತ ಬರುತ್ತೆ. ಅಥವಾ ಅವರೇ ವಿಕೆಟ್ ಕೊಡ್ಲಿಲ್ವಾ, ಅಥವಾ ಅವ್ರೇನೋ ಪ್ಲಾನೇ ಚೇಂಜ್ ಮಾಡ್ಕೊಂಡ್ರ, ಏನು ಗೊತ್ತಾಗ್ಲಿಲ್ಲ ನೆನ್ನೆ. Full ಬೋರಿಂಗ್ match. But score ಏನಾಗಿತ್ತು? ಬರೀ 100 ರನ್, 36 ಓವರ್ಗೆ 100 ರನ್. ಸೆಷನ್ ಟು ಸೆಷನ್ ನೋಡಿದ್ರು ಅವರು 251 ರನ್ 3 ಸೆಷನ್ ಅಲ್ಲಿ ಹೊಡೆದಿದ್ದಾರೆ 83 ಓವರ್ಗೆ. ಅಂದ್ರೆ ಇಂಗ್ಲೆಂಡ್ ಸ್ಟ್ಯಾಂಡರ್ಡ್ಸ್ಗೆ ಅವ್ರು ಏನ್ ಆಡ್ತಿದ್ರು ಅದು ಕಡಿಮೆ. ವಿಕೆಟ್ ಕಳ್ಕೊಳ್ದಲೆ ಬರೀ 4 ವಿಕೆಟ್ ಕಳ್ಕೊಂಡು ಅವ್ರು ಅಟ್ಲೀಸ್ಟ್ 350 ರನ್ ಹೊಡಿಬೇಕಾಗಿತ್ತು. ಸೊ ಏನೋ ಚೇಂಜ್ ಮಾಡಿದಾರೆ ಇಂಗ್ಲೆಂಡ್. ನಮ್ಮ ಇಂಡಿಯಾ ಇವಾಗ ಅವ್ರ ಚೇಂಜಸ್ ತಕ್ಕನಾಗಿ ನಾವು ಇದ್ ಮಾಡ್ಬೇಕು. ಎನಿವೆ, ಸೊ ಟೀ ಆದ್ಮೇಲೆ ವೆರಿ ಫಸ್ಟ್ ಬಾಲ್ ಓಲಿ ಪಾಪ್ಗೆ ಜಡ್ಜ್ ಮಾಡಕ್ಕಾಗಲ್ಲ ರವೀಂದ್ರ ಜಡೇಜಾ bowling ನ. ಆ ರವೀಂದ್ರ ಜಡೇಜಾ ಎಸ್ ಸ್ಪೀಡು, ಆ ಬೌನ್ಸು ಅದ್ ಜಡ್ಜ್ ಮಾಡ್ದಲೆ ಅದು ಕೂಡ ಕೀಪರ್ ಕ್ಯಾಚ್ ಧ್ರುವ್ ಜೂರೆಲ್ಗೆ. ಯಾಕೆಂದ್ರೆ ಮಧ್ಯದಲ್ಲಿ ರಿಷಬ್ ಪಂತ್ ಕೈಗೆ ಏಟಾಗಿ ಅವರು ಹೊರಗಡೆ ಹೋಗಿದ್ದಾರೆ. ಈಗ ಸದ್ಯಕ್ಕೆ ಧ್ರುವ್ ಜೂರೆಲ್ಲ ಕೀಪಿಂಗ್ ಮಾಡ್ತಾ ಇರೋದು. ಅದ್ರ ಅಪ್ಡೇಟ್ ಇವತ್ತು ಗೊತ್ತಾಗುತ್ತೆ ಹೆಂಗೆ ರಿಷಬ್ ಪಂತ್ ಅಂತ. ಯಾಕಂತಂದ್ರೆ ನಮ್ ಕಡೆ ಮೇನ್ ರನ್ ಗೆಟರ್ ರಿಷಬ್ ಪಂತ್, ಅವರು ಬೇಗ ಇದಾಗೋದು ಒಳ್ಳೇದು. ಓಲಿ ಪೋಪ್ ವಿಕೆಟ್ ಆದ್ಮೇಲೆ ಹ್ಯಾರಿ ಬ್ರೂಕ್ ವಿಕೆಟ್. ಮಾಮೂಲಿ ಬುಮ್ರಾ ಕ್ಲಾಸಿಕ್ ಡೆಲಿವರಿ, ಸುಯ್ ಅಂತ ಆಂಗಲ್ ಅಲ್ಲಿ ಒಳಗ್ ಬಂದ್ ಹಿಂಗ್ ಸ್ಟ್ರೈಟ್ ಆಗ್ಬಿಡ್ತು. ಆಫ್ ಸ್ಟಂಪ್ ಮೇಲ್ಗಡೆ, ಆಫ್ ಸ್ಟಂಪ್ ಮೇಲ್ಗಡೆ ಏನಂತಾರೆ ಬೇಲ್ಸ್ ನ ಉಡಾಯಿಸಿ. ಸೂಪರ್ ಡೆಲಿವರಿ ಬುಮ್ರಾ ಇಂದ. ಓಕೆ, ನೆನ್ನೆ ಏನಕ್ಕೆ ಫೇಲ್ಯೂರ್ ಆಯ್ತು ಇಂಡಿಯಾ? ಫೇಲ್ಯೂರ್ ಅನ್ನೋದ್ಕಿಂತ ಏನಕ್ಕೆ ಅಷ್ಟು ಸಕ್ಸಸ್ಫುಲ್ ಆಗ್ಲಿಲ್ಲ ಅಂತ ನಾನ್ ಯೋಚನೆ ಮಾಡಿದ್ರೆ, ಈ ಬುಮ್ರಾ ಬಂದ ತಕ್ಷಣ ಪ್ಲಾನ್ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ, ಸಿರಾಜ್ನ ಥರ್ಡ್ ಬೌಲರ್ ಮಾಡ್ಬಿಡ್ತಾರೆ. ನನ್ಗೆ ಅದು ಆಬ್ವಿಯಸ್ಲಿ ಎಲ್ರಿಗೂ ಸರಿ ಅನ್ಸುತ್ತೆ. ನನ್ಗೆ ಯಾಕೆ ಹಂಗ್ ಮಾಡಿದ್ರು? ಬುಮ್ರಾ ಯಾವ ಟೈಮಲ್ಲಿ ಬೇಕಾದ್ರೆ bowling ಹಾಕ್ತಾರೆ, ಅವ್ರ ಕೆಪಾಸಿಟಿ ಇದೆ. ಬಟ್ ಸಿರಾಜ್ ನೀವು ನ್ಯೂ ಬಾಲ್ ಅಲ್ಲಿ ಕೊಟ್ರೆ ತುಂಬಾ ಎಫೆಕ್ಟಿವ್ ಆಗಿದ್ದಾರೆ, ತುಂಬಾ ಎಫೆಕ್ಟಿವ್ ಆಗಿದ್ದಾರೆ. ಒಂದ್ ಪಕ್ಷ ಬುಮ್ರಾಗಿನ ಎಫೆಕ್ಟಿವ್ ಅಂತ ಹೇಳ್ತೀನಿ. ಬುಮ್ರಾ ಎನಿ ಟೈಮ್ ಎಫೆಕ್ಟಿವ್. ಅವ್ರಿಗೆ ಓಲ್ಡ್ ಬಾಲ್ ಕೊಡಿ, ಒದ್ದೆ ಆಗಿರೋ ಬಾಲ್ ಕೊಡಿ, ನ್ಯೂ ಬಾಲ್ ಕೊಡಿ, ಯಾವ ಪಿಚ್ಚಾರು ಕೊಡಿ, ಟರ್ನಿಂಗ್ ಪಿಚ್ ಕೊಡಿ, ಫುಲ್ಲು ಸ್ವಿಂಗಿಂಗ್ ಪಿಚ್ ಕೊಡಿ, ಯಾವ ತರ ಪಿಚ್ಚಾರು ಕೊಡಿ, ಬುಮ್ರಾಗ್ ಅದ್ ಮ್ಯಾಟ್ರ್ ಆಗಲ್ಲ. ಬಟ್ ಸಿರಾಜ್ಗೆ ಈ ತರ ಕಂಡೀಷನ್ ಇರುವಾಗ ನ್ಯೂ ಬಾಲ್ ಕೊಟ್ರೆ ಸಖತ್ ಎಫೆಕ್ಟಿವ್ ಆಗಿರ್ತಾರೆ. ನ್ಯೂ ಬಾಲ್ ಅಲ್ಲಿ ಸಿರಾಜ್ bowling ಮಾಡಿಸ್ಬೇಕಾಗಿತ್ತು. ಬೇಕಾದ್ರೆ ಬುಮ್ರಾನ ಒಂದ್ ಚೇಂಜ್ ತರ್ಬೋದಾಯ್ತು, ಇಲ್ಲ ಆಕಾಶ್ ದೀಪ್ನು ಒಂದ್ ಚೇಂಜ್ ತರ್ಬೋದಾಯ್ತು. ಬಟ್ ಆಕಾಶ್ ದೀಪ್ ನ್ಯೂ ಬಾಲ್ ಅಲ್ಲಿ ಎಫೆಕ್ಟಿವ್ ಆಗಿದ್ದಾರೆ. ಈಗ ಬುಮ್ರಾ ಸೀನಿಯರ್ ಪ್ರೋ ಅಂದ್ಮೇಲೆ ಅವರು ಜೂನಿಯರ್ಸ್ಗೆ ನೀವ್ ಹಾಕ್ರೋ ಇದ್ರಲ್ಲಿ ನೀವ್ ಎಫೆಕ್ಟಿವ್ ಆದ್ರೆ, ಯಾಕೆಂತಂದ್ರೆ ಇವ್ರು ಏನಾರು ಓಪನಿಂಗ್ ಫಸ್ಟ್ 10 ಓವರ್ಸ್ ಅಲ್ಲಿ 2 ವಿಕೆಟ್ ತೆಗೆದು ಬಿಟ್ಟಿದ್ರೆ ಬುಮ್ರಾಗೂ ಈಸಿ ಆಗಿರೋದು. ಬುಮ್ರಾನು ಆಮೇಲೆ ಬಂದು ಪಟ ಪಟ ಅಂತ ಇನ್ನೊಂದ್ 2 ವಿಕೆಟ್ ತೆಗಿಬೋದಾಯ್ತು. ಅಲ್ಲೇನಾರು ಮಿಸ್ ಮಾಡಿದ್ರ ಸಿರಾಜ್, ಇದೇ ನನಗ್ ಜ್ಞಾಪಕ ಬಂದಿದ್ ನೆನ್ನೆ ಅನ್ಸಿದ್ದು ವಿಕೆಟ್ ಬೀಳ್ದಿದಾಗ. ಸೊ ನಾವು ಏನ್ ಗೊತ್ತಾ, ಮುಗಿದ್ಮೇಲೆ ಮಾತಾಡ್ತೇವೆ, ಇಲ್ಲ ಎಲ್ರು ಮಾತಾಡ್ಬೋದು ಅಂತ ಅನ್ಬೋದು. ನನ್ಗ ಅನ್ಸಿದ್ದೇನು ಅಂದ್ರೆ ಇದೇ ಕೆಲ್ಸ 23 ವರ್ಲ್ಡ್ ಕಪ್ ಅಹಮದಾಬಾದ್ ಅಲ್ಲಿ ನಾವು ಇವ್ರ ಎದುರಿಗೆ ಮಾಡಿದ್ದು, ಆಸ್ಟ್ರೇಲಿಯಾ ಎದುರಿಗೆ. ಒಂದ್ ಸೆಕೆಂಡ್, ಏನಾಯ್ತು ಅವತ್ ರನ್ಸ್ ಕಡಿಮೆ ಇತ್ತು, ಡಿಫೆಂಡ್ ಮಾಡ್ಕೋಬೇಕಾಯ್ತು. ಇಷ್ಟ ದಿವಸ ಬುಮ್ರಾ ಅಂಡ್ ಸಿರಾಜು ಮುಂಚೆ ಎಲ್ಲಾ ಮ್ಯಾಚ್ಗಳು ಅಪ್ ಟು ಫೈನಲ್ ತನಕ ಬುಮ್ರಾ ಅಂಡ್ ಸಿರಾಜ್ ಓಪನ್ ಮಾಡ್ತಾ ಇದ್ರು. ಅವತ್ತೊಂದ್ ದಿವಸ ಇವ್ರು ಡಿಫೆಂಡ್ ಮಾಡ್ಕೋಬೇಕು ಅಂತ ಶಮಿಗೆ ಓಪನ್, ಬುಮ್ರಾ ಜೊತೆ ಬಾಲ್ ಓಪನ್ ಮಾಡ್ಸಿದ್ರು. ಅಲ್ಲಿ ಶಮಿನೂ ಎಫೆಕ್ಟಿವ್ ಆಗ್ಲಿಲ್ಲ, ಬುಮ್ರಾನು ಎಫೆಕ್ಟಿವ್ ಆಗ್ಲಿಲ್ಲ, ಸಿರಾಜ್ ಎಫೆಕ್ಟಿವ್ ಆಗ್ಬೋದಾಗಿತ್ತೇನೋ, ಅವರು ಓಪನ್ ನ್ಯೂ ಬಾಲ್ ಸಿಕ್ಕಿಲ್ಲ, ಅವರು ಎಫೆಕ್ಟಿವ್ ಆಗ್ಲಿಲ್ಲ. ಅಲ್ಲೇ ನಾವು ಪ್ರೊಸೆಸ್ ನ ಹಾಳು ಮಾಡ್ಕೋಬಾರ್ದು. ಸೊ ಇದೊಂದು ನನಗೆ ಕನ್ಸರ್ನ್ ಇದೆ. ಬಟ್ ಸ್ಟಿಲ್ ಸಿರಾಜ್ ಚೆನ್ನಾಗೇ ಮಾಡ್ಯಾರೆ. ಸಿರಾಜ್ ಹಂಗ ಅನ್ಬಿಟ್ಟು ಹಳೆ ಬಾಲಲ್ಲಿ ಚೆನ್ನಾಗ್ ಮಾಡಲ್ಲ ಅಂತಲ್ಲ, ನ್ಯೂ ಬಾಲಲ್ಲಿ ತುಂಬಾ ಎಫೆಕ್ಟಿವ್ ಆಗಿರ್ತಾರೆ, ತುಂಬಾ ವಿಕೆಟ್ ತೆಗಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸಿರಾಜ್ಗೆ. ಅಥವಾ ಸಿರಾಜ್ ಬುಮ್ರಾನು ಓಪನಿಂಗ್ ಮಾಡ್ಬೋದಾಯ್ತು. ಆಕಾಶ್ ದೀಪ್ ಎನಿವೆ ಅವ್ರಿಗೇನ್ ಮ್ಯಾಟರ್ ಆಗಲ್ಲ, ಅವರು ಎಲ್ಲಾ ಬಾಲ್ನು, ಯಾಕಂದ್ರೆ ಸೀಮ್ ಪೊಸಿಷನ್ ಸಖತ್ತಾಗಿದೆ ಆಕಾಶ್ ದೀಪ್ದು. ಸೊ ಅಲ್ಲೇನೋ ಒಂದ್ ಟ್ರಿಕ್ ಮಿಸ್ ಮಾಡಿದ್ರೇನೋ ಅಂತ ಅನ್ಸುತ್ತೆ. ಸಿರಾಜ್ ಅವಾಗ ಒಂದ್ ಸ್ವಲ್ಪ ನಾನ್ ಮೂರನೇ ಬೌಲರ್ ಆದ್ಮೇಲೆ ಒಂದ್ ಸ್ವಲ್ಪ ಎನರ್ಜಿಲೇನು ಕಡಿಮೆ ಇಲ್ಲ, ಬಟ್ ಆ bowling ಎಫೆಕ್ಟಿವ್ನೆಸ್ ಬರಲ್ಲ. ಇದೊಂದ್ ಟ್ರಿಕ್ ಮಿಸ್ ಮಾಡಿದ್ರು. ನೋಡೋಣ ಇವತ್ತು ಹೆಂಗ್ ಆಗುತ್ತೆ ಅಂತ. ಒಂದಂತೂ ಸತ್ಯ, ನಾವು ಇಂಗ್ಲೆಂಡ್ ಅವ್ರನ್ನ ಎದುರಿಸಿದೀವಿ. ಲಾಸ್ಟ್ match ಗೆದ್ದಿರುವಾಗ ಅದು 300 ಚಿಲ್ಲರೆ ರನ್ ಅಲ್ಲಿ ಗೆದ್ದಿರೋದು. ಅವ್ರು ಎದುರ್ಕೊಂಡಿದ್ದಾರೆ ಅನ್ನೋದಂತೂ ಸತ್ಯ. ಯಾಕಂದ್ರೆ ಅವ್ರ batting ಅಲ್ಲಿ ಕಾಣಿಸ್ತಾ ಇದೆ, ಪಾ ನಾವು ರನ್ಗ್ ಹೋಗೋದ್ ಬೇಡಪ್ಪ, ಸ್ವಲ್ಪ ನೋಡ್ಕೊಂಡ್ ಆಡೋಣ, ತುಂಬಾ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಆಡ್ತಾ ಇದ್ದಾರೆ.
ಅದು ಒಳ್ಳೆ ಸೈನು. 2 match ಆಡಿ ಒಂದ್ ಗೆದ್ದಿದೀವಿ, ಒಂದ್ ಸೋತಿದೀವಿ. ಮೂರನೇ match ಅಲ್ಲಿ ಅವ್ರು ಬ್ಯಾಕ್ ಫುಟ್ ಅಲ್ಲಿ ಎದ್ರುಕೊಂಡು ಅವರು ಈಗ 5 ವರ್ಷದಿಂದ ಮಾಡ್ಕೊಂಡ್ ಬಂದಿರೋ ಪ್ಲಾನ್ನೇ ಚೇಂಜ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಒಂದ್ ಒಳ್ಳೆ ಸ್ಟೇಟ್ಮೆಂಟ್ ಮಾಡಿದೀವಿ, ಎದುರಿಸಿದೀವಿ ಅವ್ರಿಗೆ, ಅಣ್ಣ ನಾವು ಗೆಲ್ಲಕ್ಕೆ ಬಂದಿರೋದು ಅಂತ. ಇದು ಒಳ್ಳೆ ಸೈನು. ನೋಡೋಣ ಇವತ್ತು ಎರಡನೇ ದಿವಸದ match ಹೆಂಗಾಗುತ್ತೆ. ನ್ಯೂ ಬಾಲ್ ಸಿಕ್ಕಿದೆ. I think 83 over ಅಂತಂದ್ರೆ 81ನೇ ಓವರ್ ಅಲ್ಲಿ ನ್ಯೂ ಬಾಲ್ ತಗೊಂಡ್ರು, ಬರೀ 2 ಓವರ್ ಆಗಿದೆ. ಆಮೇಲೆ ಇನ್ನೊಂದು, ಇಂಗ್ಲೆಂಡ್ ಅಲ್ಲೆಲ್ಲ ಬೇಗ ಬೇಗ ಕಂಡೀಷನ್ ಚೇಂಜ್ ಆಗ್ಬಿಡುತ್ತೆ. ನಿನ್ನೆ ಒಂಚೂರು ಬಿಸಿಲಿತ್ತು, ಚೆನ್ನಾಗಿತ್ತು, ಬಾಲ್ಗೆ ಇದಾಗ್ಲಿಲ್ಲ. ಒಂಚೂರು ಗಾಳಿ ಗೀಳಿ ಆಡಿ ತಣ್ಣಗ್ ಆಗ್ಬಿಟ್ಟು ಓವರ್ ಕಾಸ್ಟ್ ಕಂಡೀಷನ್ಸ್ ಬಂದ್ರೆ ಬಾಲ್ ಇನ್ನೂ ಚೆನ್ನಾಗಿ ಸ್ವಿಂಗ್ ಆಗುತ್ತೆ, ಸಖತ್ತಾಗುತ್ತೆ. ನೋಡೋಣ, ಅವಾಗ ಬೌಲರ್ಸ್ ಪಾರ್ಟಿಗೆ ಬರ್ತಾರೆ. ಓಕೆ, ಇದು ಮುಗಿಸ್ತೀನಿ ಇವತ್ತು. ಚೆನ್ನಾಗಿತ್ತು, ಬಟ್ ಸಚಿನ್ ಸರ್ ಬಂದಿದ್ದು, ಆ ಲಾರ್ಡ್ಸ್ ವೈಬ್, ಆ ದೊಡ್ಡ ಅಂದ್ರೆ ಆ ಪೆವಿಲಿಯನ್, ಲಾಂಗ್ ಪೆವಿಲಿಯನ್ ಅದೆಲ್ಲ ನೋಡಕ್ ಸಖತ್ತಾಗಿತ್ತು. ನೀವು ಯಾರು ನೋಡೋರು ನೋಡಿ. ಸೂಪರ್ match ಅದೇ match ಒಂದ್ ಸ್ವಲ್ಪ ಬೋರಿಂಗ್ ಇತ್ತು ಅಷ್ಟೇ, ಬಟ್ ಮಿಕ್ಕಿದೆಲ್ಲ ನೋಡಕ್ ಸಖತ್ತಾಗಿತ್ತು. ನೋಡಿ, ಏನೇ ಇದ್ರು ಕಾಮೆಂಟ್ ಮಾಡಿ, ನಿಮ್ ಫ್ರೆಂಡ್ ಯಾರು ನೋಡಲ್ಲ ಅವ್ರಿಗೆ ತೋರಿಸಿ, ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ರೆ ನಿಮ್ ಫ್ರೆಂಡ್ಸ್ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿಸಿ. ಯಾರು ಫಸ್ಟ್ ಟೈಮ್ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.